ಕನ್ನಡ ಚಿತ್ರರಂಗದಲ್ಲಿ ಆ, ಅತಿ ದೊಡ್ಡ ಹಿರಿಯ ನಟಿಯಾಗಿ ಹೆಸರು ತೆಗೆದುಕೊಂಡಿರುವಂಥ ನಟಿ ಸುಹಾಸಿನಿ ನಟಿ ಸುಹಾಸಿನಿ ಅವರ ಬಗ್ಗೆ ಬಂದಿರುವಂಥ ಆ, ಸುದ್ದಿ ಇದು. ಆ, ಅತಿ ದೊಡ್ಡ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು ನಮ್ಮ ಸುಹಾಸಿನಿಯವ್ರನ್ನ. ಇಂಥ ಸುಹಾಸಿನಿಯವರು ಸುಮಾರು ಆ, ಮುನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಎರಡು ಸಾವಿರದ ಐದರಿಂದಲೂ ಕೂಡ ಯಾವ ಚಿತ್ರಗಳಲ್ಲೂ ಇವರು ಕಾಣಸಿಗಲಿಲ್ಲ. ಇದನ್ನು ನೀವು ನೋಡೇ ಇರ್ತೀರ. ಯಾಕೆಂದರೆ ಅವರು ಚಿತ್ರರಂಗದಿಂದ ಸಂಪೂರ್ಣ ದೂರ ಉಳಿತಾರೆ. ಈಗ ಸ್ವಂತ ಈಗ ಆ, ಅವರ ಪತಿ ಕೂಡ ಮಣಿರತ್ನಂ ಅವರು. ಇತ್ತೀಚೆಗೆ ಕಮಲ್ ಹಾಸನ್ ಅವರ ಸಿನಿಮಾ ಥಗ್ ಲೈಫ್ ಬಂದಿದ್ದಿಲ್ಲ, ಅದರ ನಿರ್ದೇಶಕರು ಕೂಡ ಹೌದು, ಮತ್ತು ಖ್ಯಾತ ನಿರ್ದೇಶಕರು ಸಹ ಹೌದು. ಇನ್ನು ಸುಹಾಸಿನಿ ಅವರು ಈಗ ಕಂಪ್ಲೀಟಾಗಿ ಹೌಸ್ ವೈಫ್ ಆಗಿದ್ದಾರೆ. ಮತ್ತು ಅಷ್ಟೇ ಅಲ್ಲದೆ ಮನೆ ಕಡೆ ಆ, ಪೂರ್ತಿ ಆ, ಈಗ ಮಗ ಮ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಮಕ್ಕಳಿಗೆ ಶಿಕ್ಷಣ, ಜವಾಬ್ದಾರಿ ಮತ್ತು ಸ್ವಂತ ಉದ್ಯಮವನ್ನು ಮಾಡಿ ಸುಮಾರು ಐನೂರಕ್ಕೂ ಅಧಿಕ ಜನಕ್ಕೆ ಕೆಲಸವನ್ನು ಕೂಡ ಕೊಟ್ಟಿದ್ದಾರೆ. ಇಂದಲ್ಲ ನಾಳೆ ಸುಹಾಸಿನಿ ಅವರು ಮತ್ತು ಕನ್ನಡ ಚಿತ್ರರಂಗದಲ್ಲಿ ಆ, ಮತ್ತು ಪಾತ್ರಗಳು, ಪೋಷಕ ಪಾತ್ರಗಳೆಲ್ಲ ಅಥವಾ ಸೀರಿಯಲ್ಗಳೆಲ್ಲರೂ ಕರ್ತಾರೆ ಅಂತ ಅಂದುಕೊಂಡಿದ್ದರು ಜ ಅಭಿಮಾನಿಗಳು. ಬಟ್ ಅವೆಲ್ಲ ಸುಳ್ಳು. ಯಾಕೆಂದರೆ ಅವ್ರು ಯಾವುದೇ ಸಿನಿಮಾ ಆಗಿರ್ಬೋದು, ಇನ್ನು ಚಿತ್ರರಂಗ, ಸೀರಿಯಲ್ ರಂಗ ಯಾವುದೂ ಕೂಡ ಅವ್ರು ಬರೋದಿಲ್ಲ ಅಂದ್ಬೋದು ಈಗ ಕ್ಲಿಯರಾಗಿ ಗೊತ್ತಾಗಿದೆ. ಈಗಾಗಲೇ ಇಪ್ಪತ್ತೊಂದು ವರ್ಷಗಳೇ ಕಳೆದೋಯ್ತು. ಎರಡು ಸಾವಿರದ ಐದರಲ್ಲಿ ಆಗಿದ್ದ ಕೊನೆಯ ಸಿನಿಮಾ ಬಿಟ್ಟರೆ ಎರಡು ಸಾವಿರದ ಐದು, ಈಗ ಇಪ್ಪತ್ತೈದು, ಅದರಿಂದ ಇಪ್ಪತ್ತೊಂದು ವರ್ಷಗಳಿಂದ ಕೂಡ ಚಿತ್ರರಂಗ ಸಂಪೂರ್ಣವಾಗಿ ದೂರವಾಗಿದ್ದಾರೆ. ಹೀಗಾಗಿ ನಮ್ಮ ನಟಿ ಸುಹಾಸಿನಿ ಅವರು ಚಿತ್ರರಂಗದಿಂದ ಇನ್ನಿಲ್ಲವಾಗಿದ್ದಾರೆ ಅಂತಲೂ ಸಹ ಹೇಳ್ಬೋದು.